ಮೋದಿ ಮುಖಕ್ಕೆ ಬೆಲೆನೇ ಇಲ್ವಾ? ಮೋದಿ ಕೆಳಗಿಳಿಸಲು RSS big plan. 4 ರಾಜ್ಯ ಗೆದ್ರಷ್ಟೇ PM ಕುರ್ಚಿ ಸೇಫ್. ದೇಶದಲ್ಲಿ ಮೋದಿ ಮುಖಕ್ಕೆ ಬೆಲೆನೇ ಇಲ್ವಾ? 5 ವರ್ಷಗಳ ಹಿಂದಿನ ಇಮೇಜ್ಗೂ ಈಗಿನ ಇಮೇಜ್ಗೂ ಅಜಗಜಾಂತರ ವ್ಯತ್ಯಾಸ ಕಂಡು ಬರ್ತಿದ್ಯಾ? ದೇಶದಲ್ಲಿ ಇನ್ಮೇಲೆ ಮೋದಿ ಮುಖ ಇಟ್ಕೊಂಡು ಎಲೆಕ್ಷನ್ ಎದುರಿಸಿದ್ರೆ ಬಿಜೆಪಿ ನೆಲಕಚ್ಚೋದು ಗ್ಯಾರಂಟಿನಾ? ಪ್ರಧಾನಿ ಕುರ್ಚಿಯಿಂದ ಮೋದಿ ಅವರನ್ನ ಕೆಳಗಿಳಿಸೋಕೆ RSS ನಾಯಕರೇ ಬಿಗ್ ಪ್ಲಾನ್ ರೆಡಿ ಮಾಡಿದ್ದಾರಾ? ಮುಂಬರುವ 4 ವಿಧಾನಸಭಾ ಚುನಾವಣೆಗಳಲ್ಲಿ 4ಕ್ಕೆ 4 ರಾಜ್ಯ ಗೆದ್ರಷ್ಟೇ ಮೋದಿಗೆ ಪ್ರಧಾನಿ ಕುರ್ಚಿ ಸೇಫಾ? ಅಷ್ಟಕ್ಕೂ ಏನಿದು ಸವಾಲುಗಳ ಸುಳಿಯಲ್ಲಿ ಬಿಜೆಪಿ ಮತ್ತು ಮಿತ್ರ ಪಕ್ಷಗಳ ತೊಳಲಾಟ ಅಂದ್ರ ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಕ್ಲಿಯರ್, ಕ್ರಿಸ್ಟಲ್ ಕ್ಲಿಯರ್, ಪ್ರಧಾನಿ ಮೋದಿ ಅವರನ್ನ ಆದಷ್ಟು ಬೇಗ ಪ್ರಧಾನಿ ಹುದ್ದೆಯಿಂದ ಕೆಳಗಿಳಿಸ್ತಿದ್ರೆ ಬಿಜೆಪಿಗೆ ದೇಶದಲ್ಲಿ ಉಳಿಗಾಲ ಇಲ್ಲ. ಮೋದಿ ಇಮೇಜ್ ಈಗಾಗಲೇ ಪಾತಾಳಕ್ಕೆ ಬಿದ್ದಿದೆ. ಮೋದಿ ಪ್ರಧಾನಿ ಹುದ್ದೆಯಲ್ಲಿ ಮುಂದುವರೆದ್ರೆ 2029ರ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಮತ್ತು ಅದರ ಮಿತ್ರ ಪಕ್ಷಗಳು ಮಗ್ಗಡೆ ಮಲಗೋದು ಗ್ಯಾರಂಟಿ ಅನ್ನೋ ರಾಜಕೀಯ ವಿಶ್ಲೇಷಣೆಗಳು RSS ವಲಯದಲ್ಲೇ ಕೇಳಿ ಬರ್ತೇವೆ. ಹೀಗಾಗಿ NDA ಮಿತ್ರ ಪಕ್ಷಗಳು ಕೂಡ 4 ರಾಜ್ಯ ವಿಧಾನಸಭಾ ಚುನಾವಣೆಯ ನಂತರ ಮೋದಿ ಅವರನ್ನ ಪ್ರಧಾನಿ ಹುದ್ದೆಯಿಂದ ಕೆಳಗಿಳಿಸೋಕೆ ಭರ್ಜರಿ ಪ್ಲಾನ್ ಮಾಡ್ತಿವೆ ಎನ್ನಲಾಗ್ತಿದೆ. ನಿಮ್ಗೆ ಗೊತ್ತಿರಲಿ, nitish kumar ಆಪ್ತ jdu ವಕ್ತಾರ ಸ್ಥಾನಕ್ಕೆ ಕೆಸಿ ತ್ಯಾಗಿ ರಾಜೀನಾಮೆ ಕೊಟ್ಟಿದ್ರು. ಈ ವಿಷಯ ನಿಮ್ಗೆಲ್ಲ ಗೊತ್ತೇ ಇರುತ್ತೆ. ಆ ರಾಜೀನಾಮೆ ಕೆಸಿ ತ್ಯಾಗಿ ಅವರ ವೈಯಕ್ತಿಕ ಅಂತ ಹೇಳಲಾಗಿತ್ತು. ಆದ್ರೆ ಅಸಲಿ ಸತ್ಯ ಏನಂದ್ರೆ jdu ಪಕ್ಷದಲ್ಲಿ ಬಿಜೆಪಿ ನಾಯಕತ್ವವನ್ನ ಒಪ್ಪಲಾಗದೆ ಕೆಸಿ ತ್ಯಾಗಿ ರಾಜೀನಾಮೆ ಕೊಟ್ಟಿರೋದು ಅನ್ನೋ ವಿಶ್ಲೇಷಣೆಗಳಿವೆ. ಪ್ಯಾಲೆಸ್ತೇನ್ ಮೇಲಿನ ಇಸ್ರೇಲ್ ದಾಳಿಯನ್ನ ತ್ಯಾಗಿ ಖಂಡಿಸಿದ್ರು ಮತ್ತು ಅದು ಬಿಜೆಪಿಗೆ ಸಹಿಸಲಾರದ ಸಂಗತಿಯಾಗಿತ್ತು. ತ್ಯಾಗಿ ಹೇಳಿಕೆ jduಗೆ ಇರುಸು ಮುರುಸನ್ನ ತಂದಿತ್ತು. ಹೀಗಾಗಿನೇ ತ್ಯಾಗಿ ರಾಜೀನಾಮೆ ಕೊಟ್ಟಿದ್ದು ಅನ್ನೋದು ಮುಚ್ಚಿಟ್ಟ ಸತ್ಯವೇನೂ ಅಲ್ಲ. ಪರಿಸ್ಥಿತಿ ಹೀಗಿರುವಾಗ ಮೋದಿ ಮುಖ ಮುಂದಿಟ್ಕೊಂಡು ಮುಂಬರುವ ಹಲವು ರಾಜ್ಯ ವಿಧಾನಸಭಾ ಚುನಾವಣೆಗಳನ್ನ ಬಿಜೆಪಿ ಎದುರಿಸಿದ್ರೆ ಸೋಲು ಕಟ್ಟಿಟ್ಟ ಬುತ್ತಿ ಅನ್ನೋದು RSS ನಾಯಕರ ವಾದ. ಇದಷ್ಟೇ ಅಲ್ಲ, ಈ ಸಲ ಮೋದಿ 400 ಗುರಿ ಇಟ್ಕೊಂಡಿದ್ರು. ಆದ್ರೆ ಗೆದ್ದಿದ್ದು ಮಾತ್ರ ಕೇವಲ 240 ಸೀಟು. tdp jdu support ಕೊಟ್ಟಿರ್ಲಿಲ್ಲ ಅಂದಿದ್ರೆ ಬಿಜೆಪಿ ವಿಪಕ್ಷ ಸ್ಥಾನದಲ್ಲಿ ಕೂರಬೇಕಾಗಿ ಬರ್ತಿತ್ತು. ರಾಮ ಮಂದಿರ ನಿರ್ಮಾಣವನ್ನ ಬಿಜೆಪಿ ಮತ್ತು RSS ತುಂಬಾ ಪ್ರತಿಷ್ಠೆಯಾಗಿ ತಗೊಂಡಿತ್ತು. ಆದ್ರೆ ಅಯೋಧ್ಯೆಯಲ್ಲಿ ಬಿಜೆಪಿ ಮಗ್ಗಾಡೆ ಮಲಗಿದೆ. ಇದು ಏನನ್ನ ತೋರಿಸುತ್ತೆ? ಮೋದಿ ಇಮೇಜ್ ಇದೆಯಾ ಇಲ್ವಾ? ಇನ್ನ ಬಿಜೆಪಿಯ ಮೀಸಲಾತಿ ವಿರೋಧಿ ಧೋರಣೆ ಕೂಡ ದೊಡ್ಡ ಸಮಸ್ಯೆಯಾಗಿದೆ. ಸಂವಿಧಾನದ ಪ್ರಶ್ನೆ ಎದುರಾದಾಗಲೂ ಬಿಜೆಪಿ ಧೋರಣೆ ಏನೆಂಬುದು ಬಟಾ ಬಯಲಾಗಿ ಹೋಗಿದೆ. ಹೀಗಾಗಿ ಇದೆಲ್ಲದಕ್ಕೂ ಒಂದೇ ಪರಿಹಾರ ಅಂದ್ರೆ ಮೋದಿ ಅವರನ್ನ ಪ್ರಧಾನಿ ಹುದ್ದೆಯಿಂದ ಕೆಳಗಿಳಿಸೋದು ಅಂತೇಳಿ RSS ವಲಯದಲ್ಲಿ ಚರ್ಚೆಗಳು ನಡೀತಾ ಇವೆ ಎನ್ನಲಾಗ್ತಿದೆ. ಹಾಗಾದ್ರೆ ಮೋದಿಗೆ ಪರ್ಯಾಯ ಯಾರು ಅಂತ ನೋಡಿದ್ರೆ ಅಲ್ಲಿ ಎದ್ದು ಕಾಣೋ ಹೆಸರು ಯೋಗಿ ಆದಿತ್ಯನಾಥ್ ಅವರದ್ದು. ಆದ್ರೆ ಪ್ರಧಾನಿ ಮೋದಿ ಅವರ ಆಯ್ಕೆ ಅಮಿತ್ ಶಾ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಒಂದೊಮ್ಮೆ ಮೋದಿ ಅವರನ್ನ RSS ಪ್ರಧಾನಿ ಹುದ್ದೆಯಿಂದ ಕೆಳಗಿಳಿಸಿದ್ರೆ ಮಿತ್ರ ಪಕ್ಷಗಳಲ್ಲೂ ಪ್ರಧಾನಿಯಾಗುವ ಆಸೆ ಚಿಗುರೊಡೆಯಬಹುದು. ಆಗ jdu ಮುಖಂಡ nitish kumarಗೆ ಪ್ರಧಾನಿ ಹುದ್ದೆ ಒಲಿದ್ರೂ ಆಶ್ಚರ್ಯ ಇಲ್ಲ. ಅದೇ ರೀತಿ tdp ನಾಯಕ chandara babu naidu ಕೂಡ ಪ್ರಧಾನಿ ಹುದ್ದೆ ಮೇಲೆ ಟವಲ್ ಹಾಕೊಂಡು ಕೂತ್ರೆ ಬಿಜೆಪಿಗೆ ಬೇರೆ ಆಪ್ಷನ್ ಇರಲ್ಲ. ಇಲ್ಲಿ ಗಮನಿಸಬೇಕಾದ ಅಂಶ ಏನಂದ್ರೆ ತಮ್ಮ ಬುಡದಲ್ಲಿ ಜೆಡಿಎಸ್ ಮತ್ತು tdp ಬೆಳೆಯುತ್ತಿರೋದು ಮತ್ತು ರಾಷ್ಟ್ರ ಮಟ್ಟದಲ್ಲಿ ಬೇರು ಬಿಡುತ್ತಿರೋದು ಖುದ್ದು ಬಿಜೆಪಿ ನಾಯಕರಿಗೆ ಸುತಾರಾಮ್ ಇಷ್ಟ ಇಲ್ಲ. ಇದು jdu ಮತ್ತು tdp ನಾಯಕರಿಗೂ ಗೊತ್ತು.
ಆದ್ರೆ ಸರ್ಕಾರ ಇರಬೇಕು ಅನ್ನೋ ಒಂದೇ ಉದ್ದೇಶಕ್ಕೆ ಬಿಜೆಪಿ, jdu ಮತ್ತು tdp ಪಕ್ಷಗಳು ಒಟ್ಟಿಗಿವೆ. ಇಲ್ಲ ಅಂದಿದ್ರೆ ಇಷ್ಟೊತ್ತಿಗೆ ಈ ಮೂರು ಪಕ್ಷಗಳ ಮಧ್ಯೆ ಜಂಗಿ ಕುಸ್ತಿ ಶುರುವಾಗಿ ಬಿಡ್ತಿತ್ತು. ಇನ್ನ ಪ್ರಧಾನಿ ಮೋದಿ ಎಷ್ಟೇ ಗ್ರೇಟು ಅಂತೇಳಿ ಬಿಜೆಪಿ ನಾಯಕರು ಜಂಬ ಕುಚ್ಕೊಂಡ್ರು ದೇಶದಲ್ಲಿ ಬಡವರು ಮತ್ತು ಬಡತನ ಕಡಿಮೆಯಾಗಿಲ್ಲ. ಜಾಗತಿಕ ಹಸಿವಿನ ಸೂಚ್ಯಂಕದಲ್ಲಿ ಭಾರತ ದಕ್ಷಿಣ ಏಷ್ಯಾದಲ್ಲೇ ಮುಂದಿದೆ. ನಿರುದ್ಯೋಗ ಸಮಸ್ಯೆಯಂತೂ ಬಿಗಡಾಯಿಸಿ ಬಿಟ್ಟಿದೆ. ದೇಶದ ಅರ್ಧಕ್ಕರ್ಧ ಯುವಜನರು ನಿರುದ್ಯೋಗಿಗಳಾಗಿದ್ದಾರೆ. ಹೀಗಾಗಿ ಯುವಜನರು ಬಿಜೆಪಿ ವಿರುದ್ಧ ಆಕ್ರೋಶಗೊಂಡಿದ್ದಾರೆ. ಇದೆಲ್ಲ ಒಂದು ಕಡೆಯಾದ್ರೆ ಬಿಜೆಪಿ ಧೋರಣೆ ಮೀಸಲಾತಿ ವಿರುದ್ಧವಾಗಿದೆ. ಇದು ಬಿಜೆಪಿ ಎಲೆಕ್ಷನ್ ಮೈಲೇಜ್ಗೆ ಅತಿ ದೊಡ್ಡ ಬ್ರೇಕ್ ಹಾಕೋದು ಗ್ಯಾರಂಟಿ. Maharashtra ದಲ್ಲಿ ಬಿಜೆಪಿ ಬುಡ ಗಡಗಡ. ಹೌದು ವೀಕ್ಷಕರೇ, Maharashtra ದಲ್ಲಿ ಬಿಜೆಪಿ ಮತ್ತು ಶಿಂದೆ ಬಣದ ಶಿವಸೇನೆ ದೋಸ್ತಿ ಸರ್ಕಾರವಿದೆ. ಆದ್ರೆ ದೋಸ್ತಿಯಲ್ಲಿ ಪಾಲು ಹೊಂದಿರೋ ಅಜಿತ್ ಪವಾರ್ ಅವರ ಎನ್ಸಿಪಿ ಬಣ ಬಿಜೆಪಿಯನ್ನ ಅನುಮಾನದ ಕಣ್ಣಿಂದ ನೋಡ್ತಿದೆ. ಇತ್ತೀಚೆಗೆ eknath shinde ಮತ್ತು ದೇವೇಂದ್ರ ಫಡ್ನವೀಸ್ ಅವರಿಬ್ಬರು ಹೆಗ್ಡೇವಾರ್ ಸ್ಮಾರಕ ಭವನಕ್ಕೆ ತೆರಳಿ ಪುಷ್ಪಾಂಜಲಿ ಸಲ್ಲಿಸಿದ್ರೆ ಅಜಿತ್ ಪವಾರ್ ನಾಗಪುರದಲ್ಲಿದ್ರು ಆ ಕಾರ್ಯಕ್ರಮದಿಂದ ತಪ್ಪಿಸಿಕೊಂಡಿದ್ದಾರೆ. ಹೀಗೆ ತಮ್ಮ ತಮ್ಮ ಅಧಿಕಾರ ಮತ್ತು ಅಸ್ತಿತ್ವಕ್ಕಾಗಿ NDA ಒಳಗೆ ನಡೆಯುತ್ತಿರುವ ಸಂಘರ್ಷ ಪ್ರಧಾನಿ ಕುರ್ಚಿಯವರೆಗೂ ಮುಟ್ಟಿದ ಹಾಗೆ ಕಾಣಿಸುತ್ತಿದೆ. ಇನ್ನ ಇದೆಲ್ಲದಕ್ಕಿಂತ ಹೆಚ್ಚಾಗಿ ಇತ್ತೀಚೆಗೆ Maharashtra ದಲ್ಲಿ shivaji pratima ಕುಸಿದು ಬಿದ್ದ ವಿಚಾರ ಬಿಜೆಪಿ ವಲಯದಲ್ಲಿ ತಲ್ಲಣ ಸೃಷ್ಟಿ ಮಾಡಿದೆ. shivaji pratima ವಿಚಾರವಾಗಿ ಶಿವಸೇನೆ ಉದ್ಧವ್ ಠಾಕ್ರೆ ಬಣ, ಎನ್ಸಿಪಿ sharad pawar ಬಣ ಮತ್ತು congress ಬೀದಿಗಿಳಿದು ಪ್ರತಿಭಟನೆಗಳನ್ನು ನಡೆಸುತ್ತಿದೆ. ಪ್ರತಿಮೆ ಕುಸಿದು ಬಿದ್ದಿರೋದರ ಬಗ್ಗೆ ಮೋದಿ ಏನೇ ಕ್ಷಮೆ ಯಾಚಿಸುತ್ತೇನೆ ಅಂತ ಹೇಳಿದ್ರು ಹಿಂದೂಗಳ ಭಾವನೆಗಳಿಗೆ ಧಕ್ಕೆಯಾಗಿದೆ ಅನ್ನೋ ರೀತಿ ವಿಪಕ್ಷಗಳು ಬಿಂಬಿಸುತ್ತಿವೆ. ಹೀಗಾಗಿ ಈಗ NDA ಅನ್ನೇ ಒಡೆದು ಬಿಜೆಪಿ ಬಹುಮತದ ಗೆರೆ ದಾಟುವ ಬಗ್ಗೆಯೂ ಚಿಂತೆಗೀಡಾಗಿದೆ. ಮಿತ್ರ ಪಕ್ಷಗಳಲ್ಲಿ ಯಾವುದ್ಯಾವುದನ್ನ ಒಡೆಯಬಹುದು, ಯಾರನ್ನ ನಮ್ಮ ಕಡೆ ಸೆಳೆಯಬಹುದು ಅನ್ನೋ ಲೆಕ್ಕಾಚಾರಗಳು ಬಿಜೆಪಿ ಕಡೆಯಿಂದ ಶುರುವಾಗಿವೆ ಅನ್ನೋ ಸುದ್ದಿ ಇದೆ. ಆದ್ರೆ ಅದು ಈ ಹಿಂದಿನಷ್ಟು ಸುಲಭವಿಲ್ಲ. ಯಾಕಂದ್ರೆ ಈಗಿರೋದು ಪಕ್ಕಾ ಮೈತ್ರಿ ಸರ್ಕಾರ. ಏನೇ ದೊಡ್ಡ ಆಟ ಆಡಲು ಬಿಜೆಪಿ ಮುಂದಾದ್ರೂ ಕೇಂದ್ರ ಸರ್ಕಾರ ಉರುಳಿ ಬೀಳೋದು ಗ್ಯಾರಂಟಿ. ಅದೇನೇ ಅಳೆದು ತೂಗಿದ್ರು ಈಗ RSS ಕಣ್ಣು ಪ್ರಧಾನಿ ಮೋದಿ ಹುದ್ದೆಯ ಮೇಲೆ ಬಿದ್ದಿದೆ. 2014ರಲ್ಲಿ ಮೋದಿಗೆ ಅದೇಗೆ ದೇಶದಲ್ಲಿ ದೊಡ್ಡ ಅಲೆ ಎದ್ದಿತ್ತು, ಹಾಗೆ ಬಿಜೆಪಿಯಲ್ಲಿ ಮೋದಿಗೆ ಪರ್ಯಾಯ ಲೀಡರ್ ಅನ್ನ ಸೃಷ್ಟಿ ಮಾಡಬೇಕು. ಮೋದಿ ಅವರನ್ನ ಕೆಳಗಿಳಿಸ್ತಿದ್ರೆ ಬಿಜೆಪಿಗೆ ಉಳಿಗಾಲವಿಲ್ಲ ಅನ್ನೋ ಚರ್ಚೆಗಳು ನಡೀತಾ ಇವೆ. ಆದ್ರೆ ಒಂದಂತೂ ಸತ್ಯ, ದೇಶದಲ್ಲಿ ಈಗಾಗಲೇ 10 ವರ್ಷಗಳಲ್ಲಿ ಬಿಜೆಪಿ ವಿರೋಧಿ ಅಲೆ ಎದ್ದಿದೆ. ಹೀಗಾಗಿ 2029ರ ಎಲೆಕ್ಷನ್ ಅಲ್ಲಿ ಬಿಜೆಪಿ ಧೂಳಿಪಟವಾದ್ರೂ ಆಶ್ಚರ್ಯವಿಲ್ಲ. ಜೊತೆಗೆ ಬಿಜೆಪಿ ಮತ್ತು ಮಿತ್ರ ಪಕ್ಷಗಳ ಮಧ್ಯೆ ದೊಡ್ಡ ಸಂಘರ್ಷ ಏರ್ಪಟ್ರೆ ಅವಧಿಗೂ ಮೊದಲೇ ಕೇಂದ್ರ ಸರ್ಕಾರ ಪತನವಾದ್ರೂ ಆಗಬಹುದು. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.